ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆರುವುದೇ ದ್ವೇಷದ ಜ್ವಾಲೆ ಭಾಗ 21ರ PROMO. ಮತ್ತೊಂದು ಕ್ಷಣದಲ್ಲಿ ಓಡಿ ಹೋಗಿ ಅವನನ್ನು ತನ್ನೆಲ್ಲ ಶಕ್ತಿಯನ್ನು ಬಳಸಿ ತನ್ನ ಬಳಿಗೆ ಎಳೆದುಕೊಂಡಿದ್ದಳು ಸುಪ್ತ. ಅವನು ಆಯತಪ್ಪಿ ಅವಳ ಮೈಮೇಲೆ ಬಿದ್ದುಬಿಟ್ಟ. ಏನೇ, ನಿಮ್ಮಪ್ಪನ ಮೀಟ್ ಮಾಡಿಸಿರೋ ಖುಷಿಗೆ ರೋಡಲ್ಲಿ ರೊಮ್ಯಾನ್ಸ್ ಮಾಡೋಕೆ ಹೊರಟಿದ್ದೀಯಾ? ನಿಂಗಾದ ಖುಷಿಗೆ ನಿನ್ನ ತಲೆಯಲ್ಲಿರುವ ನೆಟ್ ಲೂಸ್ ಆಗ್ಬಿಟ್ಟಿದ್ಯಾ? ಅವಳ ಮೇಲೆ ರೇಗಿದ. ಅಪ್ಪ, ನೀವೀಗ ಎಲ್ಲಿದ್ದೀರಾ? ಮತ್ತು ಅಕ್ಕನ ಸಮಾಚಾರ ಏನಾದರೂ ಗೊತ್ತಾಯ್ತಾ? ಅವಳೀಗ ಎಲ್ಲಿದ್ದಾಳೆ? ನಿಮ್ಮ ಜೊತೆಗಿದ್ದಾಳಾ, ಹಾಸ್ಪಿಟಲಲ್ಲಿದ್ದಾಳಾ? ಪ್ರಶ್ನಿಸಿದಳು ಸುಪ್ತ. ನಾನೀಗ ಪ್ರತಾಪ್ ಲಾಯರ್ ಅವರ ಮನೆಯಲ್ಲಿ, ಅವರ ಮನೆಯ ಪಕ್ಕದಲ್ಲಿ ಒಂದು ಪುಟ್ಟ ಔಟ್ ಹೌಸ್ ಇದೆ, ಅಲ್ಲಿ ನಾನಿರೋದು. ನನಗೆ ಊಟ ತಿಂಡಿ ಎಲ್ಲ ಆ ಮನೆಯವರೇ ವ್ಯವಸ್ಥೆ ಮಾಡಿಕೊಡ್ತಾರೆ. ನನ್ನ ಬಗ್ಗೆ ಟೆನ್ಷನ್ ಮಾಡ್ಕೋಬೇಡ. ಈ ವ್ಯವಸ್ಥೆಗಳನ್ನೆಲ್ಲ ಯಾರು ಮಾಡಿದ್ದು ಅಂದ್ಕೊಂಡೆ? ನಾನು ಕೇಳೋದೇನು ನಿನಗೆ ಗೊತ್ತಿರಬಹುದು, ಆದರೂ ಹೇಳ್ತೀನಿ ಕೇಳು. ನಮ್ಮ ಅಳಿಯಂದ್ರೇ ಮಾಡಿದ್ದು. ಅಳಿಯನ ವಿಷಯ ಹೇಳುವಾಗ ಅವರ ಮುಖ ಅರಳುತ್ತಿತ್ತು. ತುಂಬ ಅಭಿಮಾನವಿತ್ತು ಕಿರಿಯ ಅಳಿಯನ ಬಗ್ಗೆ. ನಿಂಗೊತ್ತಿಲ್ಲ ಕಂದ, ನಾನು ತುಂಬ ಕಠಿಣ ಪರಿಸ್ಥಿತಿಯಲ್ಲಿದ್ದೆ. ಆಗ ಅಳಿಯಂದ್ರು ನನ್ನ ಕೈ ಹಿಡಿದು ನನಗೆ ಸಹಾಯ ಮಾಡಿದ್ರಿಂದ ನಾನೀಗ ಇಷ್ಟರ ಮಟ್ಟಿಗಿದ್ದೀನಿ. ನೋಡು, ಅವರು ಎಷ್ಟು ಒಳ್ಳೆಯವರು ಅಂದರೆ ತಾವು ಬಲಗೈಯಿಂದ ಮಾಡಿದ ಸಹಾಯ ಎಡಗೈಗೆ ಗೊತ್ತಾಗಬಾರ್ದು ಅನ್ನೋ ಥರ ನಿನ್ನ ಹತ್ರ, ಸ್ವಂತ ಪತ್ನಿ ಹತ್ರನೂ ಹೇಳ್ಕೊಂಡು ಬಂದಿಲ್ಲ ನೋಡು. ಮತ್ತೆ ಅಳಿಯನನ್ನು ಹೊಗಳಲಾರಂಭಿಸಿದ್ದರು ಸೋಮಶೇಖರ್. ಅಪ್ಪ, ಅಕ್ಕ ಈಗ ಎಲ್ಲಿರೋದು ಅಂತ ಹೇಳಿದ್ರಿ? ಅಕ್ಕನ ಬಗ್ಗೆ ತಿಳಿಯುವ ಕುತೂಹಲವಿತ್ತು ಹುಡುಗಿಗೆ. ಅದು ಒಂದು ದೊಡ್ಡ ಕತೆ ಕಂದ. ಅವಳ ಗಂಡನ ಮನೆಯವರು ಅವಳನ್ನು ಜೀವಂತ ಸಮಾಧಿ ಮಾಡೋಕೆ ಹೊರಟಿದ್ರು. ಪಾಪ ನನ್ನ ಕಂದ. ಮಗಳ ಬಳಿ ಹೇಳಿಕೊಂಡು ಕಣ್ಣೀರು ಹಾಕಿದರು ಸೋಮಶೇಖರ್. ಭವಿಷ್ ಇವರ ಸಮೀಪ ಬಂದು ಮಾವನಿಗೆ ಮತ್ತೊಮ್ಮೆ ಬರ್ತ್ಡೇ ವಿಶ್ ಮಾಡಿ ಅಲ್ಲಿಯೇ ಬಾಗಿ ಅವರ ಕಾಲಿಗೆ ನಮಸ್ಕರಿಸಿ ಆದರದಿಂದ ಮಾತಾಡಿಸಿ ಬಳಿಕ ತನ್ನ ಪತ್ನಿಯತ್ತ ತಿರುಗಿ ಅವಳ ಕೈಗೆ ದುಡ್ಡಿತ್ತು ಹೇಳಿದ, ನೀವಿಬ್ಬರೂ ಒಳಗೆ ಹೋಗಿ ಅರ್ಚನೆಗೆ ಚೀಟಿ ಮಾಡಿಸಿ ಕ್ಯೂನಲ್ಲಿ ನಿಂತ್ಕೊಳ್ಳಿ. ನನಗೆ ಸ್ವಲ್ಪ ಲಾಯರ್ ಹತ್ರ ಮಾತಾಡೋದಿದೆ, ಅಷ್ಟರಲ್ಲಿ ಬಂದ್ಬಿಡ್ತೀನಿ. ಅಳಿಯಂದ್ರು ಅಷ್ಟು ಶ್ರೀಮಂತರಾದರೂ ಒಂಚೂರು ಗರ್ವವಿಲ್ಲ ನೋಡು. ನೀನೇ ನೋಡಿದ್ದೀಯಲ್ಲ, ಹಿರಿಯರು ಅಂದರೆ ಅದೆಷ್ಟು ಗೌರವ ನನ್ನ ಅಳಿಯನಿಗೆ. ನಿಮ್ಮ ಮಾವ ಭಾರ್ಗವ್ ಅವರು ತುಂಬ ಸುಸಂಸ್ಕೃತರು. ತಂದೆಯ ಮಾತಿನಿಂದ ಪ್ರಭಾವಿತಳಾದ ಹುಡುಗಿ ಮೆಚ್ಚುಗೆಯಿಂದ ಪತಿಯನ್ನೇ ನೋಡುತ್ತಿರಲು ಮತ್ತೊಂದು ಕ್ಷಣದಲ್ಲಿ ಓಡಿ ಹೋಗಿ ಅವನನ್ನು ತನ್ನ ಬಳಿಗೆ ತನ್ನೆಲ್ಲ ಶಕ್ತಿಯನ್ನು ಬಳಸಿ ಎಳೆದುಕೊಂಡಿದ್ದಳು. ಅದೇನು ಹುಡುಗಿನೋ, ಮನೆ ತಲುಪುವಷ್ಟು ಪೇಷನ್ಸ್ ಕೂಡ ಇಲ್ಲ. ಅವನ ಸಹಸ್ರನಾಮಾರ್ಚನೆ ಶುರುವಾಗಿದ್ದು. ಹುಡುಗಿ ಭಯದಿಂದ ಚಳಿಜ್ವರ ಬಂದವಳಂತೆ ಅದೆಷ್ಟು ನಡುಗುತ್ತಿದ್ದಳೆಂದರೆ ಅವಳ ಹಲ್ಲುಗಳು ಒಂದಕ್ಕೊಂದು ದಂಡಿಸುವ ಸದ್ದು ಕಟಕಟನೆ ಕೇಳಿಸುತ್ತಿತ್ತು. ಅವಳ ಮೇಲೆ ಬಿದ್ದವನ ಬಿಸಿಯುಸಿರು ಅವಳ ನಡುಕವನ್ನು ಮಣಿಸಲು ಶಕ್ಯವಾಗಲಿಲ್ಲ. ಹಾಗಾದರೆ ಅವಳು ಏನನ್ನು ಕಂಡು ಅಷ್ಟು ಭಯಭೀತಳಾಗಿದ್ದಾಳೆ? ನಿಜವಾಗಿಯೂ ಹುಡುಗಿ ಪತಿಯ ಮೇಲೆ ಪ್ರೀತಿ ಉಕ್ಕಿ ಹರಿದು ರೋಡಲ್ಲಿ ರೊಮ್ಯಾನ್ಸ್ ಮಾಡಲು ಹೊರಟಿದ್ದಾಳಾ ಅಥವಾ ಅದು ಇನ್ನೇನಾದರೂ ಅಪಾಯದ ಮುನ್ಸೂಚನೆಯಾ? ಪತ್ನಿಯ ಇಂದಿನ ವರ್ತನೆ ಭವಿಷ್ಗೆ ಹಿಡಿಸಲಿಲ್ಲ. ಆದರೆ ವಿಷಯ ತಿಳಿದ ಬಳಿಕ ಅವನ ರಿಯಾಕ್ಷನ್ ಹೇಗಿರಬಹುದು? ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ.